ನಿಮ್ಮ Bombat Kannadiga ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಅನ್ನು ಒತ್ತಿ. ನಿಮಗೆ ತಿಳಿಯದಿರುವ ಇತಿಹಾಸ, ಪುರಾಣ ಪ್ರಸಿದ್ಧ ಮಾಹಿತಿ ಕೈಯಂಚಿನಲ್ಲಿ ತಿಳಿಯಿರಿ.
ಇಲ್ಲಿ ಹರಿ ಓಂ ನಮಃ ಶಿವಾಯ ಗುರು ಶನಿ ಭಗವಂತ. ಈ ಹಳ್ಳಾಳದಲ್ಲಿ ನೆಲೆಯಾಗಿದ್ದ ಈ ಶನೇಶ್ವರನ ದೇವಸ್ಥಾನ ಇಲ್ಲಿಗೆ ಅರವತ್ತೇಳು ಅರವತ್ತೆಂಟು ವರ್ಷ ಆಯಿತು. ಸಕಲಾರು ಭಕ್ತರು ಬಂದು ಅವರ ಅವರವರ ಒಂದು ಕಷ್ಟ ಕಾರ್ಪಣ್ಯ ತೀರಿಸ್ಕೊಂಡು ಭಗವಂತ ಅವರೆಲ್ಲರೂ ಒಳ್ಳೇದು ಮಾಡಿದ್ದಾರೆ. ಪ್ರತಿ ವರ್ಷದಲ್ಲೂ ನಾವು ಜಾತ್ರೆ ಮಾಡ್ತಿದ್ದೀವಿ. ಜಾತ್ರೆ ಅನೇಕ ಭಕ್ತರು ಹೊರ ಊರಿನವರು, ಹೊರ ಜಿಲ್ಲೆಯವರು, ಹೊರ ರಾಜ್ಯದವರು ಎಲ್ಲ ಬಂದು ಸೇವೆ ಮಾಡ್ಬಿಟ್ಟು ಹೋಗ್ತಾಯಿದ್ದಾರೆ. ಈಗ ಈಗ ಈ ಸಾರಿ ನಲವತ್ತೇಳನೇ ವರ್ಷ ಜಾತ್ರೆ ನಡಿಬೇಕಾದ್ರೆ ನಾನು ಅರವತ್ತೆಂಟು ವರ್ಷ ಯಾಕೆ ಹೇಳಿದೆ, ಮೊದಲು ಮನೆ ನಡೀತಾ ಇತ್ತು. ಇಲ್ಲಿಗೆ ಬಂದು ಆಯಿತು ಹತ್ತತ್ತು ಐವತ್ತೈದು ಐವತ್ತೈದು ಐವತ್ತಾರು ವರ್ಷ ಆಯಿತು ಆ ದೇವಸ್ಥಾನ ಕಟ್ಟಿ. ಈ ನಲವತ್ತೇಳನೇ ವರ್ಷದ ವಾರ್ಷಿಕ ಜಾತ್ರೆ ಎಲ್ಲರೂ ಭಾಗವಹಿಸಿ ಅನೇಕ ಕಾರ್ಯಗಳನ್ನು ಹಮ್ಮಿಕೊಂಡು ಭಕ್ತರಲ್ಲಿ ಇದಕ್ಕೆಲ್ಲ ಸಹ ಸಹ ಸಹಾಯ ಸಹಕಾರ ಪುರಸ್ಕಾರದೊಂದಿಗೆ ಪರಮಾತ್ಮನ ಆ ನೆಲೆಯಾಗಿರ್ತಕ್ಕಂಥ ಸ್ಥಾನವನ್ನು ಪ್ರೇರೇಪಿಸಿಕೊಟ್ಟಿದ್ದಾರೆ. ಇದು ಎಂದಿಗೆಂದಿಗೂ ಚೆನ್ನಾಗಿ ನಡೀತದೆ ಅಂತ ನನ್ನ ಒಂದು ಭರವಸೆ, ಭಾವನೆ.
ತುಂಬ ನಂಬಿಕೆ ಇದೆ ಸರ್. ಯಾವ ವಿಷಯದಲ್ಲಾದಿದ್ರೂ ನಾವು ಏನು ಬೇಡ್ಕೊಳ್ತೀರೋ ಅದು ನಮಗೆ ನಡೀತಾ ಇದೆ. ಮಕ್ಕಳ ವಿಷಯದಲ್ಲಿ, ವಿದ್ಯೆದಲ್ಲಿರ್ಬೋದು. ನನಗೆ ತುಂಬ ಆರೋಗ್ಯ ಸಮಸ್ಯೆಗಳಿತ್ತು. ಆದ್ದರಿಂದ ನನಗೆ ಕಾಲೆಲ್ಲ ಒಂದು ಸ್ವಲ್ಪ ನನಗೆ ಫ್ರ್ಯಾಕ್ಚರ್ ಅಲ್ಲ, ಏನೋ ಒಂದು ಸ್ವಲ್ಪ ಏಟಾಗಿಬಿಟ್ಟಿತ್ತು. ಅದರಿಂದ ನನಗೆ ತುಂಬ ಪೇಯ್ನ್ಸು, ನಡೆಯೋಕ್ಕಾಗ್ತಾ ಇರಲಿಲ್ಲ, ಕುಂಟ್ಕೊಂಡು ನಡಿಬೇಕಾಗಿತ್ತು. ಅದೇ ಇಲ್ಲಿ ಬಂದು ಬೇಡಿಕೊಂಡು ಪೂಜೆಗೆಲ್ಲ ಕೊಟ್ಟ ಮೇಲಿಂದ ತುಂಬ ಚೆನ್ನಾಗಿದ್ದೀನಿ ಸರ್. ಓಡಾಡೋಂಗಾಗಿದ್ದೀನಿ ನಾನು ಆ್ಯಕ್ಚುಲಿ ಇಲ್ಲಿ ಬಂದು.
ನಮ್ಮ ಹೆಸರು ನಿರ್ಮಲಾ ಅಂತ. ನಾವು ನ್ಯೂ ಟೌನ್ಲಿಂದ ಬಂದಿರೋದು. ನಮ್ಮ ಮಗನಿಗೆ ತುಂಬ ಸೊಂಟ ನೋವು ಸಮಸ್ಯೆ ಇತ್ತು. ಅದೆಲ್ಲ ವಾಸಿಯಾಗಿದೆ ಇಲ್ಲಿ ಇಲ್ಲಿಗೆ ಬಂದಮೇಲೆ.
ಗುರುಭ್ಯೋ ನಮಃ. ಶ್ರೀ ಶನೇಶ್ವರ ಸ್ವಾಮಿನೇ ನಮಃ. ಈ ಒಂದು ಭಗವಾನ್ ಶ್ರೀ ಶನೇಶ್ವರ ಸ್ವಾಮಿ ಕ್ಷೇತ್ರವು allalasandra ಗ್ರಾಮದಲ್ಲಿ ಸುಮಾರು ಅರ್ಧ ದಶಕದಿಂದ ನಿರಂತರವಾಗಿ ಸ್ವಾಮಿಯನ್ನು ನಂಬಿಕೊಂಡು ಬಂದಂತಹ ಭಕ್ತರಿಗೆ ಸಕಲ ವಿಧವಾದ ಸುಖ ಸಂಪದಗಳನ್ನು ಕೊಟ್ಟು ದುರಿತಗಳನ್ನು ದೂರ ಮಾಡಿ ಭಗವಂತನು ಇಲ್ಲಿ ಹರಸಿಕೊಂಡು ಬಂದಂತಹ ಭಕ್ತರಿಗೆ ಯಾವುದೇ ಸಮಸ್ಯೆ ಇದ್ದರೂ ಅದನ್ನು ಬಗೆಹರಿಸ್ಕೊಂಡು ಬಂದಿರ್ತಾರೆ. ಈ ಒಂದು ಕ್ಷೇತ್ರವು ಖುದ್ದು ಶ್ರೀ ಸ್ವಾಮಿಗಳ ಮನುಷ್ಯರ ರೂಪದಲ್ಲಿ ಬಂದು ಸ್ವಾಮಿಯ ದರ್ಶನವನ್ನು ಸಕಲ ಭಕ್ತರಿಗೆ ಕೊಟ್ಟು ಹೋದಂಥ ಪವಿತ್ರವಾದ ಕ್ಷೇತ್ರ ಆಗಿದೆ. ಈ ಒಂದು ಕ್ಷೇತ್ರದಲ್ಲಿ ಒಮ್ಮೆ ಬಂದು ಸ್ವಾಮಿಗಳ ದರ್ಶನ ಮಾಡಿದ್ದೇ ಆದರೆ, ಶನೈಶ್ಚರರ ದರ್ಶನ ಮಾಡಿದ್ದೇ ಆದರೆ ಅವರ ಸಂಕಷ್ಟಗಳು ಈ ಕ್ಷಣಾರ್ಧದಲ್ಲೇ ಮಾಯ ಆಗಿ ಆ ಒಂದು ಸುಖ ಸಂಪದವನ್ನು ಪ್ರಾಪ್ತಿಯಾಗಿರುವಂತಹ ಸಾಕಷ್ಟು ಸಹಸ್ರಾರು ಉದಾಹರಣೆಗಳಿದ್ದಾವೆ. ಈ ಒಂದು ಕ್ಷೇತ್ರದಲ್ಲಿ ನಡೆಯುವಂಥ ಎಲ್ಲ ಥರನಾದ ಧಾರ್ಮಿಕ ವಿಧಾನದಿಂದ ಕೂಡಿರ್ತಕ್ಕಂಥ ಧಾರ್ಮಿಕ ಕಾರ್ಯಗಳು ಪ್ರತಿ ಶನಿವಾರವೂ ಗುರುವಾರವೂ ಸರ್ವ ಭಕ್ತರನ್ನು ಒಳಗೊಂಡ ಅನೇಕ ಸೇವಾ ಸೌಭ ಸೇವಾ ಕೈಂಕರ್ಯಗಳು ಇಲ್ಲಿ ಯಥೇಚ್ಛವಾಗಿ ನೆರವೇರಿಸಿಕೊಂಡು ಸ್ವಾಮಿ ಬಂದಿರ್ತಾರೆ. ಇಲ್ಲಿ ಬಂದಂಥ ಭಕ್ತರಿಗೆ ಯಾವುದೇ ಹರಕೆ ರೂಪದಲ್ಲಿ ಮಾಡಿಕೊಂಡರೂ ಸಹಿತ ಆ ಹರಕೆಗಳು ನಲವತ್ತೆಂಟು ದಿನಗಳ ಒಳಗಡೆ ಈಡೇರಿಸುವಂಥ ನಂಬಿಕೆಯ ಪ್ರತೀತಿ ಇದುವರೆಗೂ ಮೂಡಿಕೊಂಡು ಬಂದಿದೆ. ಹಿಂದೆ ಈ ಒಂದು ಕ್ಷೇತ್ರದಲ್ಲಿ ನಡೆದಂಥ ಹಲವಾರು ಉದಾಹರಣೆಗಳು ಸಾಕಷ್ಟು ಭಕ್ತರಲ್ಲಿ ಮೂಡಿಸಿದಂತಹ ನಂಬಿಕೆ ಇದುವರೆಗೂ ಈ ಒಂದು ಕ್ಷೇತ್ರದಲ್ಲಿ ಸತ್ಯ ಮತ್ತು ಆಧಾರವಾಗಿ ಸ್ವಾಮಿ ಇದ್ದಾರೆ ಅನ್ನೋದಕ್ಕೆ ಸಾಕಷ್ಟು ನಿದರ್ಶನಗಳು ಮತ್ತು ಪುರಾವೆಗಳು ಇಲ್ಲಿ ದೊರೆತಿದೆ ಅಂತ ಹೇಳೋದಕ್ಕೆ ತೃಪ್ತಿಕರವಾಗಿದೆ.
ಇದು ತುಂಬ ವರ್ಷದಿಂದ ಇದೆ, ಹಳೆ ಕಾಲದ ದೇವಸ್ಥಾನ. ಜನಗಳು ತುಂಬ ಸುಮಾರು ಸಲ ಹೇಳಿದರು, ಇಲ್ಲಿ ತುಂಬ ಒಂಥರ ವೈಬ್ಸ್ ಇದೆ, ಶನೇಶ್ವರ ಸ್ವಾಮಿಗೆ ಬಂದರೆ ಏನೇ ಅಂದ್ಕೊಂಡ್ರು ಒಳ್ಳೇದಾಗುತ್ತೆ ಅಂತ ತುಂಬ ಹೇಳ್ತಿದ್ರು. ನಾವು ಯಾವಾಗಲೂ ಆ ಕಡೆ ಹೆಬ್ಬಾಳದಲ್ಲಿ ಒಂದಿದೆ, ಅಲ್ಲಿ ಹೋಗ್ತಿದ್ವಿ. ಈಗ ಇವಾಗೊಂದು ಒಂದು ತಿಂಗಳು ಎರಡು ತಿಂಗಳಿಂದ ಇಲ್ಲಿ ಬರ್ತಿದ್ದೀವಿ. ಬಂದ ಮೇಲಿಂದ ತುಂಬ ಒಂಥರ ಒಳ್ಳೇದಾಗಿದೆ, ಮನ್ಸಿಗೆ ಸಮಾಧಾನ ಇದೆ, ಏನಾದರೂ ಅಂದ್ಕೊಂಡಿದ್ದಾಗುತ್ತೆ ಅಂತ ಕಷ್ಟಗಳೇನಾದರೂ ಇದ್ದರೆ ಪರಿಹಾರ ಆಗೋಕ್ಕೆ ದಾರಿ ಬರುತ್ತೆ, ಒಳ್ಳೇದಾಗಿದೆ.
ಐತಿಹಾಸಿಕ ಪುರಾಣ ಪ್ರಸಿದ್ಧ ದೇವಾಲಯಗಳ ಮಾಹಿತಿಗಾಗಿ ಸಂಪರ್ಕಿಸಿ Bombat Kannadiga. ಇದು ಇತಿಹಾಸದ ಪುಟದ ತಿರುವು.